ನನ್ನ ಎಲ್ಲ ವೀಕ್ಷಕರಿಗೆ ಹಾಯ್, ಹಲೋ ಮತ್ತು ನಮಸ್ಕಾರ. ಇವತ್ತಿನ ಈ ವಿಶೇಷ ವಿಶ್ಲೇಷಣೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇತ್ತೀಚೆಗೆ ನಾವು ನೋಡ್ತಾನೆ ಇದ್ದೀವಿ, ಚಿನ್ನ ಬೆಳ್ಳಿ ಬೆಲೆಗಳು ರಾಕೆಟ್ ಥರ ಮೇಲೋಗ್ತಿದೆ. ಆದರೆ ಇದರ ಹಿಂದಿರೋ ನಿಜವಾದ ಕಾರಣವಾದರೂ ಏನು? ಬನ್ನಿ, ಇವತ್ತಿದರ ಬಗ್ಗೆ ಆಳವಾಗಿ ಮಾತಾಡೋಣ.
ಹೌದು, ಇದು ನಮ್ಮೆಲ್ಲರ ಮನಸ್ಸಲ್ಲಿರೋ ಒಂದು ದೊಡ್ಡ ಪ್ರಶ್ನೆ. ಹಬ್ಬ ಇರ್ಲಿ ಇಲ್ದೇ ಇರ್ಲಿ, ಬೆಲೆ ಮಾತ್ರ ಕಮ್ಮಿ ಆಗ್ತಿಲ್ಲ, ಏರ್ತಾನೇ ಇದೆ. ಹಾಗಾದ್ರೆ ಇದರ ಹಿಂದೆ ನಮ್ಗೆ ಗೊತ್ತಿಲ್ಲದೆ ಇರೋ ದೊಡ್ಡ ಆಟ ಏನಾದ್ರೂ ನಡೀತಿದ್ಯಾ?
ಸಾಮಾನ್ಯವಾಗಿ ನಾವೆಲ್ಲರೂ ಅನ್ಕೋತೀವಿ, ಜನ ಜಾಸ್ತಿ ಒಡವೆ ತಗೊಳ್ತಿದ್ದಾರೆ, ಅದಕ್ಕೆ ಬೆಲೆ ಜಾಸ್ತಿ ಆಗ್ತಿದೆ ಅಂತ. ಆದ್ರೆ ಅದು ಪೂರ್ತಿ ಸತ್ಯ ಅಲ್ಲ. ನಿಜವಾದ ಕಾರಣ ಅದಕ್ಕಿಂತನೂ ತುಂಬಾನೇ ದೊಡ್ಡದು. ಇಡೀ ಪ್ರಪಂಚದಾದ್ಯಂತ ದೇಶಗಳು, ಹೌದು, ಇಡೀ ದೇಶಗಳೇ ದೊಡ್ಡ ಪ್ರಮಾಣದಲ್ಲಿ ಚಿನ್ನ ಮತ್ತು ಬೆಳ್ಳಿಯನ್ನ ಖರೀದಿ ಮಾಡ್ತಿರೋದು ಈ ಬೆಲೆ ಏರಿಕೆಗೆ ಅಸಲಿ ಕಾರಣ.
ಹಾಗಾದ್ರೆ ಇಡೀ ದೇಶಗಳೇ ಯಾಕೆ ಹೀಗೆ ಚಿನ್ನವನ್ನ ಕೊಂಡುಕೊಳ್ತಿವೆ? ಇತಿಹಾಸದಲ್ಲೇ ಮೊದಲ ಬಾರಿಗೆ ಇಷ್ಟೊಂದು ದೇಶಗಳು ಒಟ್ಟಿಗೆ ಇಷ್ಟು ಸ್ಪೀಡಾಗಿ ಚಿನ್ನವನ್ನ ಯಾಕೆ ಖರೀದಿಸ್ತಿವೆ? ಇದರ ಹಿಂದೆ ಎರಡು ಮುಖ್ಯವಾದ ಕಾರಣಗಳಿವೆ. ಬನ್ನಿ, ಒಂದೊಂದಾಗಿ ನೋಡೋಣ.
ಸರಿ, ಇಡೀ ವಿಷಯದ ತಿರುಳೇ ಇಲ್ಲಿದೆ ನೋಡಿ. ಪ್ರಪಂಚದ ಬಹಳಷ್ಟು ದೇಶಗಳು ತಮ್ಮ ಹತ್ತಿರ ಇರೋ ಅಮೆರಿಕನ್ ಡಾಲರ್ಗಳನ್ನ ಮಾರಿ ಆ ದುಡ್ಡಲ್ಲಿ ಚಿನ್ನವನ್ನ ಖರೀದಿಸ್ತಾ ಇವೆ. ಇದೇನೋ ಸಣ್ಣ ಬದಲಾವಣೆಯಲ್ಲ, ಇದು ಗ್ಲೋಬಲ್ ಎಕನಾಮಿಯಲ್ಲಿ ಆಗ್ತಿರೋ ಒಂದು ದೊಡ್ಡ ಬದಲಾವಣೆಯ ಸೂಚನೆ. ಮೊದಲನೇ ಮತ್ತು ಬಹಳ ಮುಖ್ಯವಾದ ಕಾರಣ ಅಂದ್ರೆ ನಮ್ಮ ಶೇರ್ ಮಾರುಕಟ್ಟೆಯಲ್ಲಿ ನಡೀತಿರೋ ಬೆಳವಣಿಗೆಗಳು. ಹೌದು, ಸ್ಟಾಕ್ ಮಾರ್ಕೆಟ್ಗೂ ಗೋಲ್ಡ್ ರೇಟ್ಗೂ ನೇರವಾದ ಸಂಬಂಧ ಇದೆ. ಇಲ್ಲಿ ಏನಾಗ್ತದೆ ಅಂದ್ರೆ, FIIs ಅಂದ್ರೆ Foreign Institutional Investors, ಅಂದ್ರೆ ದೊಡ್ಡ ದೊಡ್ಡ ವಿದೇಶಿ ಕಂಪ್ನಿಗಳು ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ನಿಂದ ತಮ್ಮ ಷೇರುಗಳನ್ನ ಮಾರಾಟ ಮಾಡ್ತಿದ್ದಾರೆ. ಅವರು ಷೇರುಗಳನ್ನ ಮಾರಿ ರೂಪಾಯಿಯನ್ನ ಡಾಲರ್ಗೆ ಕನ್ವರ್ಟ್ ಮಾಡಿದಾಗ ಡಾಲರ್ ಸ್ಟ್ರಾಂಗ್ ಆಗುತ್ತೆ, ನಮ್ಮ ರೂಪಾಯಿ ವೀಕ್ ಆಗುತ್ತೆ. ಇದು ಮಾರುಕಟ್ಟೆಯಲ್ಲಿ ಒಂದು ರೀತಿ ಭಯ ಹುಟ್ಟಿಸುತ್ತೆ. ಆಗ ಇನ್ವೆಸ್ಟರ್ಸ್ ಏನ್ ಮಾಡ್ತಾರೆ ಅಂದ್ರೆ, ತಮ್ಮ ದುಡ್ಡನ್ನ ಸ್ಟಾಕ್ ಮಾರ್ಕೆಟ್ನಿಂದ ತೆಗೆದು ಎಲ್ಲಕ್ಕಿಂತ ಸೇಫ್ ಅಂತ ಅನ್ಸೋ ಚಿನ್ನ ಮತ್ತೆ ಬೆಳ್ಳಿ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಇದರಿಂದ ಚಿನ್ನಕ್ಕೆ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ.
ಈಗ ಎರಡನೇ ಕಾರಣಕ್ಕೆ ಬರೋಣ. ಇದು ಇನ್ನೂ ಹೆಚ್ಚು ಇಂಟ್ರೆಸ್ಟಿಂಗ್ ಆಗಿದೆ. ಇದು ಇಂಟರ್ನ್ಯಾಷನಲ್ ಪಾಲಿಟಿಕ್ಸ್ ಮತ್ತು ಅಮೆರಿಕನ್ ಡಾಲರ್ನ ಪ್ರಾಬಲ್ಯಕ್ಕೆ ಸಂಬಂಧಿಸಿದ್ದು.
ನೋಡಿ, ರಷ್ಯಾ ಯುಕ್ರೇನ್ ಯುದ್ಧ ಶುರುವಾದಾಗ ಅಮೆರಿಕ ಒಂದು ದೊಡ್ಡ ನಿರ್ಧಾರ ತಗೊಳ್ತು. ಅದು ರಷ್ಯಾ ಹತ್ರ ಇದ್ದ ಡಾಲರ್ ರಿಸರ್ವ್ಸ್ ಅನ್ನ ಫ್ರೀಸ್ ಮಾಡ್ತು. ಅಂದ್ರೆ ರಷ್ಯಾ ತನ್ನ ಹತ್ರ ಇರೋ ಡಾಲರ್ ಬಳಸಿ ಬೇರೆ ದೇಶಗಳ ಜೊತೆ ವ್ಯಾಪಾರ ಮಾಡೋ ಹಾಗೆ ಇಲ್ಲ ಅಂತ ತಡೆ ಹಿಡಿತು. ಈ ಒಂದು ಘಟನೆ ಪ್ರಪಂಚದ ಬೇರೆ ದೇಶಗಳಲ್ಲಿ ಒಂದು ದೊಡ್ಡ ಭಯವನ್ನೇ ಸೃಷ್ಟಿ ಮಾಡ್ತು.
ಆಗ ಬೇರೆಲ್ಲ ದೇಶಗಳು ಯೋಚನೆ ಮಾಡಕ್ಕೆ ಶುರು ಮಾಡಿದ್ವು, ಅಯ್ಯೋ, ನಾವು ಪೂರ್ತಿಯಾಗಿ ಡಾಲರ್ ಮೇಲೆಯೇ ಡಿಪೆಂಡ್ ಆಗಿದ್ದೀವಿ, ಒಂದು ವೇಳೆ ನಾಳೆ ಅಮೆರಿಕ ಜೊತೆ ನಮ್ಮ ಸಂಬಂಧ ಏನಾದರೂ ಹಾಳಾದ್ರೆ ಅವರು ನಮ್ಮ ಸ್ಥಿತಿಯನ್ನು ಇದೇ ರೀತಿ ಮಾಡ್ಬೋದಲ್ಲ ಅಂತ.
ಇದೇ ಭಯದಿಂದ ಹಲವಾರು ದೇಶಗಳು ತಮ್ಮ ಡಾಲರ್ ರಿಸರ್ವ್ಸ್ ಮತ್ತೆ ಅಮೆರಿಕನ್ ಬಾಂಡ್ಗಳನ್ನು ಮಾರಿ ಯಾರ ಕಂಟ್ರೋಲ್ನಲ್ಲೂ ಇಲ್ಲದ ಜಾಗತಿಕವಾಗಿ ಮೌಲ್ಯ ಇರೋ ಚಿನ್ನವನ್ನ ಕೊಂಡುಕೊಳ್ಳೋಕೆ ಶುರು ಮಾಡಿದ್ವು. ಸರಿ, ಇಷ್ಟೆಲ್ಲ ಕೇಳಿದ್ಮೇಲೆ ಚಿನ್ನದ ಬೆಲೆ ಇನ್ನೂ ಏರ್ತಾನೆ ಇರುತ್ತೆ ಅಂತ ಅನ್ಸ್ಬೋದು. ಆದ್ರೆ ನಿಲ್ಲಿ, ಕತೆಯಲ್ಲಿ ಒಂದು ಟ್ವಿಸ್ಟ್ ಇದೆ. ಮಾರ್ಕೆಟ್ ಯಾವತ್ತೂ ಒಂದೇ ದಿಕ್ಕಿಗೆ ಹೋಗಲ್ಲ.
ಹೌದು, ಇದು ತುಂಬಾನೇ ಮುಖ್ಯವಾದ ಪಾಯಿಂಟ್. ಚಿನ್ನ ಮತ್ತೆ ಬೆಳ್ಳಿ ಬೆಲೆಗಳು ಕೇವಲ ಏರೋದಿಲ್ಲ, ಅವು ಕೆಲವೊಮ್ಮೆ ತುಂಬಾನೇ ಸ್ಪೀಡಾಗಿ ಕೆಳಗೆ ಕೂಡ ಇಳಿಬೋದು. ಇನ್ವೆಸ್ಟ್ಮೆಂಟ್ ಅಂದ್ರೆ ಯಾವಾಗ್ಲೂ ರಿಸ್ಕ್ ಇದ್ದೇ ಇರುತ್ತೆ.
ಒಂದು ಉದಾಹರಣೆ ಕೊಡೋದಾದ್ರೆ, ರೀಸೆಂಟಾಗಿ ಒಂದೇ ದಿನದಲ್ಲಿ 1 ಕೆಜಿ ಬೆಳ್ಳಿಯ ಬೆಲೆ ಬರೋಬ್ಬರಿ 1 ಲಕ್ಷ ರೂಪಾಯಿಗಳಷ್ಟು ಕೆಳಗೆ ಬಿತ್ತು. ಇದು ಮಾರುಕಟ್ಟೆ ಎಷ್ಟು ಅನಿರೀಕ್ಷಿತವಾಗಿರುತ್ತೆ ಅನ್ನೋದಕ್ಕೆ ಒಂದು ದೊಡ್ಡ ಸಾಕ್ಷಿ. ಬೆಲೆ ಏರುವಷ್ಟೇ ವೇಗವಾಗಿ ಇಳಿಯೋ ಸಾಧ್ಯತೆನೂ ಇರುತ್ತೆ.
ಹಾಗಾದ್ರೆ ಬೆಲೆ ಯಾಕೆ ಹೀಗೆ ದಿಢೀರಂತ ಬಿತ್ತು? ಅದಕ್ಕೆ ಕಾರಣ ಅಮೆರಿಕ ತನ್ನ ಟ್ರೆಷರಿ ಬಾಂಡ್ಗಳ ಮೇಲಿನ ಬಡ್ಡಿ ದರವನ್ನ ಜಾಸ್ತಿ ಮಾಡಿದ್ದು. ಸಿಂಪಲ್ ಆಗಿ ಹೇಳೋದಾದ್ರೆ, ಅಮೆರಿಕನ್ ಸರ್ಕಾರ ನಮಗೆ ಸಾಲ ಕೊಡಿ, ನಾವು ನಿಮ್ಗೆ ಜಾಸ್ತಿ ಬಡ್ಡಿ ಕೊಡ್ತೀವಿ ಅಂತ ಅನೌನ್ಸ್ ಮಾಡ್ತು. ಹೀಗಾದಾಗ ಇನ್ವೆಸ್ಟರ್ಸ್ಗೆ ಚಿನ್ನಕ್ಕಿಂತ ಅಮೆರಿಕನ್ ಬಾಂಡ್ಸ್ ಹೆಚ್ಚು ಲಾಭದಾಯಕ ಅಂತ ಅನ್ಸ್ತು. ಆಗ ಅವರೆಲ್ಲ ಚಿನ್ನ ಬೆಳ್ಳಿಯನ್ನ ಮಾರಿ ಆ ದುಡ್ಡನ್ನ ಅಮೆರಿಕನ್ ಬಾಂಡ್ಸ್ಗಳಲ್ಲಿ ಹಾಕಿದ್ರು. ಇದರಿಂದ ಚಿನ್ನದ ಬೆಲೆ ಕೆಳಗೆ ಬಿತ್ತು.
ಹಾಗಾದ್ರೆ ಇಷ್ಟೆಲ್ಲ ಏರಿಳಿತಗಳ ಮಧ್ಯೆ ಚಿನ್ನದ ಭವಿಷ್ಯ ಏನಿದೆ? ಒಟ್ಟಾರೆಯಾಗಿ ನಾವು ಈ ವಿಶ್ಲೇಷಣೆಯಿಂದ ಏನು ಅರ್ಥ ಮಾಡ್ಕೋಬೋದು?
ಸರಿ, ಇದರ ಪ್ರಮುಖ ಅಂಶಗಳನ್ನ ಒಮ್ಮೆ ನೋಡೋಣ. ಮೊದಲನೆಯದು, ಸ್ಟಾಕ್ ಮಾರ್ಕೆಟ್ ಅಸ್ಥಿರ ಆದಾಗ ಜನ ಚಿನ್ನವನ್ನ ಒಂದು ಸೇಫ್ ಇನ್ವೆಸ್ಟ್ಮೆಂಟ್ ಅಂತ ನೋಡ್ತಾರೆ. ಎರಡನೇದು, ಅಮೆರಿಕನ್ ಡಾಲರ್ ಮೇಲಿನ ನಂಬಿಕೆ ಕಡಿಮೆ ಆಗ್ತಿರೋದು ಚಿನ್ನದ ಮೌಲ್ಯವನ್ನ ಹೆಚ್ಚಿಸ್ತಿದೆ. ಮೂರನೇದು, ಬೆಲೆಗಳು ಅನಿರೀಕ್ಷಿತವಾಗಿ ತುಂಬಾನೇ ಬೇಗ ಕೆಳಗೆ ಕೂಡ ಬರಬಹುದು. ಮತ್ತು ಕೊನೆಯದಾಗಿ, ಈಗಿನ ಸಮಯದಲ್ಲಿ ಜಾಗತಿಕ ರಾಜಕೀಯ ಘಟನೆಗಳೇ ಚಿನ್ನದ ಬೆಲೆಯನ್ನು ನಿರ್ಧರಿಸೋ ದೊಡ್ಡ ಶಕ್ತಿಯಾಗಿದೆ.
ಹಾಗಾದ್ರೆ ನಾವೀಗ ನೋಡ್ತಿರೋ ಈ ಬದಲಾವಣೆಗಳು ಕೇವಲ ತಾತ್ಕಾಲಿಕವಾ ಅಥವಾ ಇದು ಅಮೆರಿಕನ್ ಡಾಲರ್ ಯುಗದ ಅಂತ್ಯದ ಆರಂಭವಾ? ಮುಂದೊಂದು ದಿನ ಚಿನ್ನವೇ ಜಗತ್ತಿನ ಹೊಸ ಕರೆನ್ಸಿ ಆಗ್ಬೋದಾ? ಈ ಒಂದು ದೊಡ್ಡ ಪ್ರಶ್ನೆಯೊಂದಿಗೆ ಇವತ್ತಿನ ಈ ವಿಶ್ಲೇಷಣೆಯನ್ನು ಮುಗಿಸೋಣ. ಇದರ ಬಗ್ಗೆ ಯೋಚನೆ ಮಾಡಿ ನೋಡಿ.